ಆ ಬಿಜೆಪಿ ಅವರು ತಲೆ ಇಲ್ಲ, ಕಾನೂನು ಗೊತ್ತಿಲ್ಲ, ಕಟ್ಲೆ ಗೊತ್ತಿಲ್ಲ, ಈ ಕಾಯ್ದೆಗಳು ಓದಿಲ್ಲ, ಮಾತಾಡ್ತಾರೆ.
ಆರ್ಥಿಕವಾಗಿ ದೇವಸ್ಥಾನಗಳಿಗೆ ನಷ್ಟ ಆಗುತ್ತೆ.
ದೇವಸ್ಥಾನದ ಹಣ ದೇವಸ್ಥಾನಕ್ಕೆ ಬಳಕೆ ಆಗುತ್ತೆ.
ಕರ್ನಾಟಕ ಸರ್ಕಾರ ಹಿಂದೂ ವಿರೋಧಿ ಮತ್ತು ದೇವಸ್ಥಾನಕ್ಕೆ ಕನ್ನ ಹಾಕ್ತಿದೆ ಅನ್ನೋ ಒಂದ್ ವಿಚಾರನ.
ಯಾಕೆ ಯಡಿಯೂರಪ್ಪನವ್ರು ತಿದ್ದುಪಡಿ ತಂದ್ರು? ಸಿ ಗ್ರೇಡ್ ಟೆಂಪಲ್ಸ್ ಮಾಡ್ಬೇಕು ಅಂತ ನಾನು ಮಾಡಿದ್ದು, ಇವರಲ್ಲ. ಇವ್ರ ಕಾಲದಲ್ಲಿ ಏನಾಗ್ತಿತ್ತು ಗೊತ್ತಾ, ಎಲ್ಲ ಚೆನ್ನಾಗಿರೋ ದೇವಸ್ಥಾನಗಳಿಗೆ ಕೊಡ್ತಾ ಇದ್ರು. ಆ ಸುಳ್ಳು ಹೇಳೋದ್ರಲ್ಲಿ ಬಿಜೆಪಿ ಅವರು ಹುಟ್ಟುಗುಣ, ಅವ್ರಿಗೆ ರಕ್ತದಲ್ಲೇ ಸುಳ್ಳು ಹೇಳೋದು ಬಂದ್ಬಿಟ್ಟಿದೆ. ಮತ್ತೆ ಈ ತಸ್ತೀಕರಣ 12,000 ಇದ್ದಿದ್ದನ್ನ 48,000 ಮಾಡಿದ್ದೇ ಸಿದ್ದರಾಮಯ್ಯವರು, congress ಸರ್ಕಾರ. ಈ ದೇವಸ್ಥಾನದ ಹಣ ₹1 ಕೂಡ ರಾಜ್ಯ ಸರ್ಕಾರದ ಖಜಾನೆಗೆ ಬರೋದಿಲ್ಲ, ಅಥವಾ ನಮ್ಮ ಇಲಾಖೆ ಯಾವ ಅಕೌಂಟ್ಗೂ ಹೋಗಲ್ಲ. ಈ ಅರ್ಚಕರಿಗೆ ಮನೆ ಕಟ್ಟೋಕೆ ಯಾಕೆ ನೀವು ಸಹಾಯ ಮಾಡ್ಲಿಲ್ಲ, ಅಥವಾ ಅವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್ ಯಾಕೆ ನೀವು ಮಾಡ್ಲಿಲ್ಲ, ಅಥವಾ ಸೀಕ್ರೆಟ್ ದೇವಸ್ಥಾನಗಳಿಗೆ ನೀವು ಯಾಕೆ ಸಹಾಯ ಮಾಡ್ಲಿಲ್ಲ?